ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಬಸವಾದಿ ಪ್ರಮಥರನ್ನು ನಾಡಿನ ಎಲ್ಲ ಸಾಧು ಸಂತರನ್ನು ಮನದಲ್ಲಿ ಸ್ಮರಿಸುತ್ತಾ ಇವತ್ತಿನ ಈ ಶಿವಯೋಗ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸಿದ್ಧಲಿಂಗಪ್ಪಗಳ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಶರಣು ಶರಣ. ಶರೀರದಲ್ಲಿ ನಾವು ಮಾತಾಡುವಾಗ ಯಾವುದೇ ಕೇಳ್ತೀವಿ ನಾವು ತನು ಮತ್ತು ಮನ ಅಂಥೇಳಿ ನಾವು ಭಾಳಷ್ಟು ವಿಷಯಗಳನ್ನು ಕೇಳ್ತೇವೆ. ತನು ಅಂದ್ರೆ ನಮಗೆಲ್ಲ ಗೊತ್ತದ ಶರೀರ, ಮನ ಅಂದ್ರೆ ಮನಸ್ಸು. ಇವು ಒಂದಕ್ಕೊಂದು ಬಿಟ್ಟಿಲ್ಲ. ಹೆಂಗೆ ನಾವು ಎಡ ಅಂತ ಹೇಳ್ತೀವಿ, ಆಮೇಲೆ ಬಲಗಾಲ ಇಡ್ತೀವಿ, ಎಡ ಬಲ, ಸುಖ ದುಃಖ, ಹಗಲು ರಾತ್ರಿ, ಇವು ಹೆಂಗೆ ಒಂದಕ್ಕೊಂದು ಕೂಡ್ಯದಾವ ಅದೇ ರೀತಿ ಮತ್ತು ತನು ಮತ್ತು ಮನ ಅಂತ. ಅದರ ವಿಶೇಷವಾಗಿ ನಾವು ತನುವಿಗೆ ಬಹಳ ಮಹತ್ವವನ್ನು ಕೊಡ್ತೇವೆ. ಅಂದ್ರೆ ಈ ಶರೀರಕ್ಕೆ ಮಹತ್ವವನ್ನು ಕೊಡ್ತೇವೆ, ಮನಸ್ಸಿಗೆ ಕೊಡೋದಿಲ್ಲ. ತನು ಶುದ್ಧ ಇರಬೇಕಾದ್ರೆ ಮನಸ್ಸು ಶುದ್ಧ ಇರಬೇಕಂತ ಹೇಳ್ತಾರೆ. A sound mind in a sound body ಅಂತ ಹೇಳಿ. ಯಾರು ಮನಸ್ಸು ಸದೃಢವಾಗಿರ್ತದೆ ಅವನ ಶರೀರ ಸದೃಢವಾಗಿರ್ತೈತಿ. ಅದರ ದಿನನಿತ್ಯ ನಾವು ನೋಡ್ರಿ ಮಹತ್ವವನ್ನು ನಾವು ಶರೀರಕ್ಕೆ ಕೊಡ್ತೇವೆ. ಬೆಳಗ್ಗೆ ಎದ್ದ ಕೂಡಲೇ ಹಲ್ಲು ತಿಕ್ಕೋತೇವೆ, ತಲೆ ಇಕ್ಕೋತೇವೆ, ಪೌಡ್ರ್ ಹಚ್ಕೋತೀವಿ, ಏನೇನೋ ಮಾಡ್ತೀವಿ. ಬಿಳಿ ಕೂದಲಿದ್ರೆ ಬಣ್ಣ ಹಚ್ಕೋತೀವಿ, ಒಳ್ಳೊಳ್ಳೆ ಖಾದಿ ಡ್ರೆಸ್ ಹಾಕೋತೀವಿ, ಒಳ್ಳೆ ಚಪ್ಪಲ್ ಹಾಕೋತೀವಿ. ಅಂದ್ರೆ ಇವೆಲ್ಲ ಶರೀರಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಕ್ಕಂಥ ಕೆಲಸ. ಆದರೆ ನಾವು ಮನಸ್ಸಿಗೆ ಏನೂ ಮಾಡೋದೇ ಇಲ್ಲ. ಆ ಮನಸ್ಸಿಗೆ ಸಂಸ್ಕಾರವನ್ನು ಕೊಡಬೇಕಾದ್ರೆ, ಅದನ್ನು ಶೃಂಗಾರ ಮಾಡಬೇಕಾದ್ರೆ ಅದು ಎಲ್ಲಿ ಸಿಗ್ತದಪ್ಪ ಅಂತಂದ್ರೆ ಪರಮ ಪೂಜ್ಯ ಸಿದ್ಧಲಿಂಗ ಅಪ್ಪಗಳ ಈ ಸಾನ್ನಿಧ್ಯದಲ್ಲಿ ನಮಗೆ ಸಿಗ್ತದೆ. ಇವು ನೋಡಿರಿ ನೀವೆಲ್ಲ ರೊಕ್ಕತ್ತು ಶ್ರೀಮಂತರಿರ್ಬೋದು ಅಥವಾ ಅಷ್ಟಕ್ಕಷ್ಟೇ ಇರ್ಬೋದು, ಯಾರಿಗೇ ಏನು ಕೊರತಿಲ್ಲ. ಇಲ್ಲೇ ಬಂದು ಪೂಜೆ ಮಾಡ್ಕೋಬೇಕಂತ ಏನಾದ್ರ ಅವಶ್ಯಕತೆ ಇಲ್ಲ. ಆದ್ರೆ ಇಷ್ಟೆಲ್ಲ ಜನ ಯಾಕೆ ಇಲ್ಲಿ ಬರ್ತೇವೆ ಅಂದ್ರೆ ನಮ್ಮ ಮನಸ್ಸಿಗೆ ಒಂದೇನೋ ಸಮಾಧಾನ ಆಗ್ತದಂತ ನಾವು ಇಲ್ಲಿ ಬರ್ತೇವೆ.
ಇವತ್ತು ನೋಡ್ರಿ, ಬೇಕಾದ ನಾವೆಲ್ಲ ವ್ಯವಹಾರಗಳನ್ನು ಮಾಡ್ತೇವಂದ್ರೆ ಸಹಿತ ನಮ್ಮ ಮನಸ್ಸು ಸರಿ ಇರುವುದಿಲ್ಲ. ಗದ್ದಲ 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 ಆಕಿರ್ತೈತಿ. ಮತ್ತು ಅದನ್ನೆಲ್ಲ ಕಂಟ್ರೋಲ್ನಲ್ಲಿ ಮಾಡ್ಬೇಕಪ್ಪ ಅಂತಂದ್ರೆ ನಾವೇನು ಮಾಡ್ಬೇಕಂದ್ರೆ ಆ ಮನಸ್ಸಿಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗಾಗಲೇ ನಾವು ನಮ್ಮ ಡಾಕ್ಟ್ರ್ ಪೂಜೆ ಮಾಡಿಸುವಾಗ ಮಂತ್ರವನ್ನು ಹೇಳ್ತಾ ಇದ್ದರು. ನಿಮಗೆ ಅಕ್ಕದೋ ಬಿಡ್ತದೋ ಗೊತ್ತಿಲ್ಲ, ಆದರೆ ನಾವು ಇಲ್ಲಿ ಪೂಜೆಯನ್ನು ಮಾಡುವಾಗ ನಮ್ಮ ಮನಸ್ಸು ಎಲ್ಲೆಲ್ಲೋ ಇರ್ತೈತಿ. ಮೈಂಡ್ is most insecticides ಅಂತ ಹೇಳ್ತಾರೆ. ಅಂದ್ರೆ ಭಾಳ ಇವತ್ತು ಹಿಂಗೆ ಹಿಂಗೆ ಮಾಡ್ತೇವೆ ಅನ್ನೋದ್ರಾಗೆ ಈ ಕಡೆ ಪಟಕ್ಕಂತ ಹೊಳ್ಳಿ ಬಿಡ್ತೈತಿ. ನಿಮ್ಗೊಂದು ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಇಲ್ಲಿ ಒಂದೇನೋ ಕಾಣಿಕೆ ಕೊಡ್ಬೇಕಂತ ಹೇಳಿ ಒಂದು ನಿರ್ಣಯ ಮಾಡ್ತೇವೆ ನಾವು. ಇಲ್ಲೆಲ್ಲ ಹೇಳಾಗ ಏ ಬರ್ಸ್ರಿ ಬರ್ಸ್ರಿ ಅಂತ ಅಂತಾರೆ. ಒಂದು 5,000 10,000 ಕೊಡ್ಬೇಕು, ಏನೋ ಮಾಡ್ಬೇಕಂತ ಹೇಳಿ ಅಂದು ನಾವು ನಿರ್ಣಯ ಮಾಡಿದಾಗ 2-3 ದಿವ್ಸನಾಗ ಅದು ಬದಲಾವಣೆ ಆಕೈತಿ. ಏ ಅಟ್ಯಾಕ್ ಕೊಡ್ಬೇಕು ನೋಡಿ, ಗುಂಪಿನ್ಯಾಗ ಗೋವಿಂದ ಏನ್ರ ಆದ್ರೆ ಹಾಕದನ ಅಂತ ಹಿಂಗೆ ಮನಸ್ಸು ಭಾಳ ಹೊಯ್ದಾಟವನ್ನು ಮಾಡ್ತೈತಿ. ಮತ್ತು ನಾವು ಬಹಳಷ್ಟು ಅಪೇಕ್ಷೆಯನ್ನು ಪಡ್ತೇವೆ ನಾವು. ಈಗ ನಮ್ಮ ಹುಡುಗರಾಗಲಿ ನಾವಾಗಲಿ ಏನು ಮಾಡ್ತೇವೆ, ನಮ್ಗೆ ಒಳ್ಳೇದಾಗಬೇಕು, ಏನಾರೇ ಮುತ್ಯಾರ ಒಂದು ದಾರಾರೆ ಕಟ್ರಿ, ಏನಾರೇ ಮಾಡ್ರಿ ಅಂತ ನಾವು ಇಲ್ಲಿ ಬರ್ತೇವೆ. ಇಂಥ ಮನಸ್ಸು ಕಟ್ಟುವುದರಿಂದನೇ ನಮ್ಮ ಸಮಸ್ಯೆಗಳ ಬಗೆಹರಿದಿಲ್ಲ. ಇನ್ನು ದಾರ ಕಟ್ಟಿದ್ರೆ ಎಲ್ಲಿ ಬಗೆಹರಿತೈತಿ? ಇನ್ನು ವಿದ್ಯಾರ್ಥಿಗಳನ್ನು ನೋಡ್ರಿ, ಅವರೆಲ್ಲ ಹೆಂಗೆ ಮಾಡ್ತಾರೆ, ಹನುಮಂತೇವ್ರ ಗುಡಿಗೆ ಹೋಗ್ತಾರೆ. ಹೋಗಿ ಅಲ್ಲಿ ಒಂದು ಬೇಡ್ಕೋತಾರೆ, ಏನು ನಾವು ನಿಮ್ಗೊಂದು 10 ಕಾಯಿ ಹೊಡಿತೀನಿ, ಒಂದು 9 ಶನಿವಾರ ಬರ್ತೀನಿ, ನನ್ನ ಪಾಸ್ ಮಾಡು ಅಂತೇಳಿ. ಅವ ಹನುಮಂತ ಓದೇ ಇಲ್ಲ, ಅವರಿಗೆ ಫಿಸಿಕ್ಸ್ ಅಂದ್ರೆ ಗೊತ್ತಿಲ್ಲ, ಮ್ಯಾಥಮೆಟಿಕ್ಸ್ ಅಂದ್ರೆ ಗೊತ್ತಿಲ್ಲ, ಅಲ್ಜಿಬ್ರಾ ಅಂದ್ರೆ ಗೊತ್ತಿಲ್ಲ. ಅಂದ್ರೆ ನಾವು ಇವತ್ತು ಏನು ಮಾಡ್ತೇವಂದ್ರೆ, ನಾವೇನೂ ಮಾಡ್ಲಾರ್ದನೆ, ನಮ್ಮ ಮನಸ್ಸನ್ನು ಕಟ್ಲಾರ್ದನೆ ನಾವು ಏನು ಮಾಡ್ತೇವೆ ಅಂದ್ರೆ ದೇವ್ರ ಮ್ಯಾಗ, ಹಿರಿಯರ ಮ್ಯಾಗ, ಪೂಜ್ಯರ ಮ್ಯಾಗ ನಾವೆಲ್ಲ ಹಾಕ್ತೇವೆ. ಇವತ್ತು ನಾವು ಭಾಳ ಕಡೆ ಕೇಳ್ತಿರ್ತೀವಿ, ಎಲ್ಲರ ನ್ಯಾಯ ನಿಬಂಧನೆ ಇದ್ದಾಗ ಹೋದಾಗ, ಏ ಒಂದು ಸ್ವಲ್ಪ ಶರೀರ ದ್ವಾರ್ದ ಮಾಡು ಅಂತ ಅನ್ನೋದಿಲ್ಲ ಯಾರು. ಏನಂತಾರ? ಮನಸ್ಸು ದ್ವಾರ್ದ ಮಾಡಂತಾರೆ. ಅಂದ್ರೆ ಮನಸ್ಸಿಗೆ ಅಂಥ ತಾಕತ್ತೈತಿ. ನಾವು ಮನಸ್ಸು ಮಾಡಿದ್ರೆ ಏನು ಬೇಕಾದ ಸಾಧನೆಯನ್ನು ಮಾಡ್ಬೋದು. ಮತ್ತು ನೀವು ಅನ್ಬೋದು, ಏನು ರೀ ಯಾವಾಗ ಮಾಡೋದು, ಈಗ ಒಂದು 50 ವರ್ಷ 50-60 ವರ್ಷ ಆದವಲ್ಲ, ಇನ್ನು ಹ್ಯಾಂಗೆ ಮಾಡೋದು, ಮುಗಿತನ ಅಂತೇಳಿ. ಸಾಯಿ ತನಕನೂ ಮನಸ್ಸು ಮಾಡ್ಬೋದು. ಮತ್ತು ಇದೇ ಕ್ಷಣದಲ್ಲಿ ನಾವು ಮನಸ್ಸನ್ನು ಮಾಡ್ಬೋದು.
ಈಗ ನಾವು ಒಂದು ಎಲ್ಲೇ ಹೋಗಿರ್ತೀವಿ, ಒಂದು ಕಡೆ ಬರ್ದಿರ್ತಾರೆ, ಒಂದು ಎರಡು ದಾರಿ ಇರ್ತಾವೆ, ಒಂದು ಕಡೆ ಹೋಗಿದ ಕಡೆ ಎರಡು ದಾರಿ ಇರ್ತಾವೆ. ಈ ಕಡೆ ಒಂದು ಸ್ವರ್ಗಕ್ಕೆ ಹೊಕ್ಕದ, ಈ ಕಡೆ ಒಂದು ನರ್ಗಕ್ಕೆ ಹೊಕ್ಕದ ಅಂಥೇಳಿ. ಆದ್ರೆ ಇಲ್ಲಿ ತನಕ ಬಂದಿರ್ತೀವಿ, ಬಂದ ಕೂಡಲೇ ಈ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು ಗದ್ದಲಕ್ಕೈತಿ. ಯಾವ ದಾರಿಯಲ್ಲಿ ಹೊಕ್ಕೇವ ಅಲ್ಲಿ ಗದ್ದಲಿರಂಗಿಲ್ಲ. ಜಾತ್ರೆಯಾಗ ಗದ್ದಲಿರ್ತದೆ, ಪುರಾಣ ಪ್ರವಚನದಾಗ ಗದ್ದಲಿರ್ತದೆ, ಇಲ್ಲಿ ಗದ್ದಲಿರಂಗಿಲ್ಲ. ಇಲ್ಲಿ ಯಾರೂ ನನ್ನ ಅಧ್ಯಕ್ಷ ಮಾಡು, ನನ್ನ ಉಪಾಧ್ಯಕ್ಷ ಮಾಡು, ನನಗೆ ಹಾರ ಹಾಕು, ತುರಾಯಿ ಹಾಕು, ನನ್ನ ವೇದಿಕೆ ಮ್ಯಾಗ ಕರಿ, ಇಲ್ಲಿ ಏನೂ ಇರಂಗಿಲ್ಲ ಇಲ್ಲಿ. ಯಾಕಂದ್ರೆ ಇಲ್ಲಿ ಬರೀ ನಾವೇ ಇರ್ತೀವಿ, ಇಲ್ಲಿ ಏನೂ ಎದುರಿಗೆ ಆಕ್ಸಿಡೆಂಟ್ ಆಗೋದೇ ಇಲ್ಲ, ಇಲ್ಲಿ ಬರೀ ಒಣವೇ ಇರ್ತೈತಿ ಇದು. ಆದ್ರೆ ಬೇರೆ ಕಡೆ ಹೆಂಗೆ ಇರ್ತೈತಿ ಅಂದ್ರೆ ಅಲ್ಲಿ ಭಾರಿ ಗದ್ದಲಿರ್ತೈತಿ, ಕಾಂಪಿಟೇಷನ್ ಇರ್ತೈತಿ. ಅಂಥ ದಾರಿಯಲ್ಲಿ ಹೋಗ್ತಕ್ಕಂಥ ಮನಸ್ಸನ್ನು ನಾವು ಮಾಡಬೇಕು. ಇವತ್ತು ನಿನ್ನೆಯಿಂದ ಪ್ರಾರಂಭ ಆಗ್ಯದ. ಇವತ್ತು ನಾವು ಒಂದು ಮನಸ್ಸು ಮಾಡೋದು ಏನಂದ್ರೆ, ಪ್ರತಿನಿತ್ಯ ಒಂದು ವಚನವನ್ನು ನಾ ಕಂಠಪಾಠ ಮಾಡ್ತೀನಿ. ಒಂದು ಯಾವುದೋ ವಚನ ನಿಮ್ಗೆ ಸರಳ ಇದ್ದಿದ್ದೆ ತಗೋರಿ. ಈ 30 ದಿವಸ ಐತಿ, 30 ದಿವಸನಾಗ 30 ವಚನಗಳನ್ನು ಅಪ್ಪರಿಗೆ ಹೇಳ್ತೀನಿ ನಾನು, ನೋಡ್ರಿ ಮತ್ತೆ ಎಲ್ಲರ ಕಡೆಯಿಂದ ಒಂದು ಸಲ ಯಾರ ಹೆಸರು ತಗೋತಾರೋ ಅವ್ರು ಹೇಳಿಬಿಡ್ಬೇಕು. ಅಂದ್ರೆ 30 ವಚನಗಳನ್ನು ಹೇಳ್ಬೇಕು. ಅವ್ರು ಸೆಲೆಕ್ಟ್ ಮಾಡ್ತಾರೆ, ಹಿಂಗೆ ಕೂತಿರ್ತಾರೆ, ಬಾ ಮಾದೇವಕ್ಕ ಅಂದ ಕೂಡಲೇ ಮಾದೇವಕ್ಕೆ ಬಂದು ಹೇಳ್ಬೇಕು. ಏನು ದೊಡ್ಡಾಗದಲ್ಲ ಒಂದು ವಚನ ನಮ್ಗೆ ಸರಳ. ತಂದೆ ನೀನು ತಾಯಿ ನೀನು ಇಲ್ಲಿ ಬಂದಿದ್ದೇ ಇರೋಲ್ಯಾಕ. ಆಗಲಮ್ಮ ಹೇಳಿದ್ಲಲ್ಲ, ಆಸೆ ಎಂಬುದು ಅರಸಂಗಲ್ಲದೆ, ಈ ವಚನರೇ ಇರಲಿ. ಬೇರೆ ಯಾವುದೇ ವಚನಗಳನ್ನು ನಾವು ಏನು ಮಾಡ್ಬೇಕಾಗ್ಯದ ಅಂದ್ರೆ ಮನಸ್ಸು ಮಾಡ್ಬೇಕು. ಮನಸ್ಸಿಗೆ ಭಾಳ ತಾಕತ್ತೈತಿ, ಅದನ್ನು ನಾವು ಅದನ್ನು ನೋಡಾಕತ್ತಿಲ್ಲ ಇವತ್ತು. ನಾ ಒಂದೇ ವಿಚಾರ ಮಾಡ್ತೀನಿ ಯಾವತ್ತಲೂ, ನಂದು ಏನರ ಒಂದು ಕಾರ್ಯಕ್ರಮ ಹಾಕ್ಬೇಕಾದ್ರೆ ನಾ ಮೊದಲು ಮನಸ್ಸು ಮಾಡ್ತೀನಿ, ಮೊದಲು ಶರೀರ ತರಂಗಿಲ್ಲ. ಅಲ್ಲಿ ಮನಸ್ಸು ಮಾಡಿದ ಕೂಡಲೇ ನಮ್ದು ಏನಾಕ್ಕದ, ಎಲ್ಲ ಕೆಲಸಗಳು ಸಾಧ್ಯ ಆಗ್ತವೆ. ಇವತ್ತು ಆಗ್ಲಿಕ್ಕೆ ಬಿಡೋಲ್ಯಾಕವು. ಇವತ್ತು ಒಂದು 100 ಕಿಲೋಮೀಟ್ರ್ ಹೋಗ್ಬೇಕಾಗೈತಿ. 100 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಏನು ಮಾಡ್ಬೇಕು? ಇಲ್ಲಿ ಸುಮ್ಮ ಹಿಂಗೆ ಕೂತ್ರ ಆಗ್ತೈತೇನದು? ಮೊದಲು ಮನಸ್ಸು ಗಟ್ಟಿ ಮಾಡ್ಬೇಕು. ನಾವು ಹೋಗೋದ್ರಾಗೆ ಒಂದು 59 60 ಕಿಲೋಮೀಟ್ರ್ ಹೋಗಿ ಬಿಟ್ಟೇವತ್ತು ಇಟ್ಕೋ, ಅಷ್ಟರೇ ನಾವು ಹೋಕ್ಕೇವಲ್ಲ. ಆದ್ರೆ ನಮ್ಮ ಪ್ರಯತ್ನ ಯಾವಾಗಲೂ ಹೆಂಗಿರ್ಬೇಕಂದ್ರೆ, ಇದು ನಮ್ದು ಇದು ಏನಿರ್ತದಂದ್ರೆ ಪ್ರಯತ್ನ, ಅವು ಆಗಲಿ ಬಿಡಲಿ. ಅದಕ್ಕೆ ಅಕ್ಕ ಮಹಾದೇವಿ ಒಂದು ಕಡೆ ಹೇಳ್ತಾರೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ, ಎನಗುಳ್ಳದೊಂದು ಮನ ನಿಮ್ಮಲ್ಲಿ ಸಿನಿಕಿದ ಬಳಿಕ ಯಾವಾಗ ಬಹು ಉಂಟೆ ಚನ್ನಮಲ್ಲಿಕಾರ್ಜುನ ಅಂತೇಳಿ. ಅಂದ್ರೆ ಮನುಷ್ಯನ ಬಗ್ಗೆ ಭಾಳಷ್ಟು ಹೇಳ್ಯಾರ ಪತಂಜಲಿ ಅಂತಕ್ಕಂಥವ್ರಂತೂ. ಒಟ್ಟ ಪೂರಾ ಮನಸ್ಸು ಹೆಂಗಿರ್ತದ ಮನುಷ್ಯಂದು ಅನ್ನತಕ್ಕಂಥದ್ದು ಅದ್ರ ಬಗ್ಗೆನೇ ಹೇಳ್ಯಾರ. ಇವತ್ತು ನೋಡ್ರಿ, ನಮ್ಮ ಇಬ್ಬರು ಮಕ್ಕಳು ನನ್ನವೇ ಒಂದು ಹೆಣ್ಣು ಇರ್ತದೆ, ಒಂದು ಗಂಡು ಇರ್ತದೆ. ಮನಸ್ಸು ಎಷ್ಟು ಡಿಫ್ರೆನ್ಸ್ ಆಗಿರ್ತದೆ ನೋಡ್ರಿ. ಆ ಗಂಡು ಹುಡುಗಿಗೆ ಉಣಿಸೋದೇ ಬೇರೆ ಮಾಡ್ತೀವಿ, ಹೆಣ್ಣು ಹುಡುಗ ಉಣಿಸೋದೇ ಬೇರೆ ಮಾಡ್ತೀವಿ. ಯಾರು ಎಲ್ಲಿದ್ದು ಮನಸ್ಸು? ನಮ್ಮ ಮನಸ್ಸೇ. ಏ ನೀ ಏನು ಕೊಟ್ಟ ಮನೆಗೆ ಹೋಗಿ ಕೇಳತ್ತದ ನೋಡಿ, ಎಷ್ಟು ಡಿಫ್ರೆನ್ಸ್ ಮಾಡ್ತೈತೆ ಅಲ್ಲಿ. ಏ ಇವ ನಾನು ನೋಡ್ತಾನ ಮುದುಕಾದ್ಮ್ಯಾಗ ಮುದುಕಿ ಆದ್ಮ್ಯಾಗ ಅಂಥೇಳಿ ಇಷ್ಟು ವ್ಯತ್ಯಾಸವನ್ನು ಮಾಡ್ತೇವೆ. ನೀವು ಎಲ್ಲೇ ಯಾವುದೇ ಸ್ಟೇಜ್ನ್ಯಾಗ ತಗೋರಿ, ಫಸ್ಟಿಗೆ ಬಂದು ನಿಂದ್ರದೇ ಅಲ್ಲಿ ಆ ಮನಸ್ಸು ಬಂದು ಹೇಳಿಬಿಡ್ತೈತಿ ನಮಗೆ. ಈ ಸದ್ದ ನಾ ನಮ್ಮ ಮನೆಗೆ ಹೋಗಿರ್ತೀನಿ, ನಾ ಬೇರೆಯವ್ರ ಮನೆಗೆ ಹೋಗ್ಬೇಕಾದ್ರೆ ಮನಸ್ಸು ಬಂದು ನನಗೆ ಹೇಳ್ತೈತಿ, ಏ ಇದು ಬೇರೆಯವ್ರ ಮನೆ, ಅದು ಹೋಗಬೇಡ ಅಲ್ಲಿ ಹೇಳ್ತದಿಲ್ಲ ಮನಸ್ಸು. ನಾವು ಏನೇ ತಪ್ಪು ಮಾಡಲಿಕ್ಕೆ ಆ ಕ್ಷಣದಾಗ ಅಲ್ಲಿ ಬಂದು ಬಿಡ್ತೈತಿ. ಏನು ಈ ಅರಿವು ಅನ್ನತಕ್ಕಂಥದ್ದು ಬಂದು ನಮಗೆ ಹೇಳ್ತೈತಿ ಇದು ಅಲ್ಲ ಅಂತೇಳಿ. ಆದರೂ ಅದನ್ನು ಮೀರಿ ನಾವು ಏನು ಮಾಡ್ತೇವೆ ಅಂದ್ರೆ ಆ ಕೆಲಸವನ್ನು ಮಾಡ್ತೇವೆ. ಇವತ್ತು ನೀವು ಇದು ಎಲ್ಲಿ ಈ ಸರ್ಕಲ್ನ್ಯಾಗ ಇದು ಹಾಕಿರ್ತಾರೆ, ಏನವು ಲೈಟ್ ಸಿಗ್ನಲ್, ಅಲ್ಲಿ ಏನು ಬೀಳ್ತೈತಿ ಫಸ್ಟಿಗೆ ಒಂದೇನೋ ಯೆಲ್ಲೋ ಕಲರ್ ಏನೋ ಒಂದು ಸಿಗ್ನಲ್ ಬೀಳ್ತೈತಿ. ಫಸ್ಟ್ಗೆ ಡೇಂಜರ್ ಬೀಳ್ತದೆ ಅಥವಾ ಯೆಲ್ಲೋ ಕಲರ್ ಬೀಳ್ತದೆ. ಯೆಲ್ಲೋ ಕಲರ್ ಬಿದ್ದ ಕೂಡಲೇ ಮುಂದೆ ಅದು ಇದು ಹಳದಿ ಆದ ಕೂಡಲೇ ಹಸಿರು ಬರ್ತೈತಿ. ಹಸಿರು ಬಂದ ಕೂಡಲೇ ಹೋಗಪ್ಪ ಅಂತ ಹೇಳ್ತೈತಿ. ಅದು ಆದಮೇಲೆ ಮುಂದೆ ನಾವು ಹೋಗಕ್ಕೆ ಅಷ್ಟರೊಳಗೆ ನಾವು ಹೋಗ್ಬೇಕು. ಅದು ಹೋಗಲಿಲ್ಲ ಅಂದ್ರೆ ಏನು ಬರ್ತದೆ, ಮತ್ತು ಡೇಂಜರ್ ಕಲರ್ ಬೀಳ್ತೈತಿ, ರೆಡ್ ಕಲರ್. ಆ ಸಂದರ್ಭದಲ್ಲಿ ನಾವು ಹೋದೆ ಒಂದಿನಕ್ಕೆ ಆಕ್ಸಿಡೆಂಟ್ ಆಕೈತಿ. ನೀವು ಭಾಳಷ್ಟು ಶರೀರ ಸಹಿತ ಭಾಳಷ್ಟು ವಿಷಯಗಳನ್ನು ನಮ್ಗೆ ತಿಳಿಸ್ತೈತಿ, ಆದ್ರೆ ನಾವು ಅದನ್ನು ಭಾಳ ಲಕ್ಷ್ಯ ಕೊಟ್ಟು ಕೇಳೋದಿಲ್ಲ. ನೀವು ಊಟ ಮಾಡಂಗೆ ನೋಡ್ರಿ, ಎಲ್ಲ ಹೊಟ್ಟೆ ತುಂಬಿದ ಕೂಡಲೇ ಈ ವಿಶೇಷವಾಗಿ ನಾ ಹುಗ್ಗಿ ಉಣ್ತಿರ್ತೀನಿ, ಭಾಳ ಹುಗ್ಗಿ ಉಣ್ತೀನಿ ನಾ, ಒಂದು ನಾಲ್ಕೈದು ಮಂದಿ ಉಣಟ್ಟು ಹುಗ್ಗಿ ಉಣ್ತೀನಿ. ಆದ್ರೆ ನನ್ನ ಶರೀರ ಹೇಳ್ತಿರ್ತದೆ ಉಣಬೇಡ, ಮುಗೀತು ಮುಗೀತು ಅಂತ ಹೇಳಿ. ಅದು ಹೇಳಿದ್ರೆ ಉಣ್ತೀನಿ, ಲಾಸ್ಟಿಗೆ ಶರೀರ ಹೇಳಿಬಿಡ್ತೈತಿ ಬಂದು ಏನು ಡರಿಕಿ ಬಂದು ಬಿಡ್ತಾವೆ ಅಂದ್ರೆ ಇದು ರೆಡ್ ಬಿತ್ತತ್ತಲ್ಲಿ, ಇನ್ನು ಉಣಬೇಡ. ಡರಿಕಿ ಉದ್ದೇಶ ಏನಂದ್ರೆ ಮುಗೀತಪ್ಪ ನಿಂದು ಕೆಪಾಸಿಟಿ ಮುಗ್ದದ ಅಂತೇಳಿ. ಆದರೂ ನಾವೇನು ಮಾಡ್ತೇವೆ, ಮತ್ತೆ ಪ್ರಯತ್ನ ಮಾಡಿ ಒಳಗೆ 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 ಹಾಕಿ ಅದನ್ನು ತುರುಕು ಕೆಲಸ ಮಾಡ್ತೇವೆ. ಹಂಗೆ ಶರೀರ ಸಹಿತ ನಾವು ಯಾವುದೋ ಏನೋ ಮಾಡುವತ್ತೆ ನೋಡ್ರಿ ನೀವು ಬೇಕಾದ್ರೆ ಎಲ್ಲರ ಮನಸ್ಸಿಗೆ. ಈ ನಾವು ಭಾಳ ಆದ್ರೆ ಕರ್ಗ ಉದ್ದ, ಡಾಕ್ಟ್ರ್ ನನಗಿಂತ ಕೆಂಪು ಇರ್ಬೋದು ಭಾಳ ಆದ್ರೆ, ಒಬ್ರು ಯಾರೋ ಕಪ್ಪು ಅದೇವಿ ಗಿಡ್ಡ ಅದೇವಿ ಏನೇ, ಆದ್ರೆ ಮನಸ್ಸಿನ್ಯಾಗ ಮಾತ್ರ ಏನೂ ವ್ಯತ್ಯಾಸ ಇಲ್ಲ, ಎಲ್ಲರ ಮನಸ್ಸು ಒಂದೇ ಐತಿ. ಆದ್ರೆ ಆ ಮನಸ್ಸನ್ನು ಸರಿದಾರಿಗೆ ತರ್ತಕ್ಕಂಥ ಕೆಲಸವನ್ನು ನಾವು ಎಲ್ಲಿ ಮಾಡ್ಲಕತ್ತೀವಿ ಅಂದ್ರೆ ಇಲ್ಲಿ ಒಂದು ಕಾರ್ಖಾನೆ ಸಿದ್ಧಲಿಂಗಪ್ಪಗಳ ಒಂದು ನೇತೃತ್ವದಲ್ಲಿ ಇದೊಂದು ಫ್ಯಾಕ್ಟ್ರಿ. ಇದು ಏನೂ ಇಲ್ಲಿ ಶಿವಯೋಗ ಅದು ಈ ಜಪ ಆ ಜಪ ಏನಾರು ಇರಲಿ, ಮೊದಲಲ್ಲಿ ಹೇಳ್ಯಾರಲ್ಲ ಇಷ್ಟಲಿಂಗ ಪ್ರಾಣಲಿಂಗ ಭಾವಲಿಂಗ, ಭಾಳ ಸರಳ ವ್ಯವಹಾರ ಐತಿ ಇದು. ಅದಕ್ಕೆ ಇಲ್ಲಿ ಬಂದಾಗ ಏನು ಮಾಡ್ಬೇಕು, ನಾವೆಲ್ಲ ಇದು ಬಿಡ್ಬೇಕು, ಬಿಟ್ಟು ನಮ್ಮ ಮನಸ್ಸು ಏನು ಹೇಳ್ತದ, ಕರೆಕ್ಟೇ ಹೇಳ್ತದ, ಅದನ್ನು ಕೇಳ್ತಕ್ಕಂಥ ಕೆಲಸವನ್ನು ನಾವು ನೀವು ಮಾಡೋಣ. ಇನ್ನು ಈಗ ಸ್ಟಾರ್ಟಿಂಗ್ ಇವತ್ತು ಎರಡನೇ ದಿವಸ, ಇನ್ನು ಓಣಿ ಓಣ್ಯಾಗ ಹೋಗೋದದ. ಅಲ್ಲಿ ಹೋದಾಗೂ ನಾವೆಲ್ಲ ಬಂದು ಒಕ್ಕಟ್ಟದಿಂದ ಎಲ್ಲ ಮಾಡ್ದೇವಂದ್ರೆ ನಮ್ಮ ಏನು ಇಷ್ಟು ಜನರ ಪ್ರಭಾವ ಮಂದಿ ಮ್ಯಾಗ ಬೀಳ್ತೈತಿ. ಈ ಊರಾಗ ನಮ್ಮ ಊರಾಗ 30,000 ಹುಟ್ರಸದಾರ, ನಾವಿಲ್ಲಿ ಬರೀ 30 ಮಂದಿ ಇದ್ದೇವೆ.
ಸಾವಿರಕ್ಕೊಬ್ಬರು ಬಂದಂಗೆ.
ಹಾಂ, ಸಾವಿರಕ್ಕೊಬ್ರು ಬಂದಂಗೆ ಆಗ್ಯದ. ಮತ್ತು ಈ ದಾರ್ಯಾಗ ಬರ್ಬೇಕಾದ್ರೆ ಯಾಕೆ ಇಲ್ಲಿ ಬರಂಗಿಲ್ಲ ಮಂದಿ ಅಂದ್ರೆ, ಇಲ್ಲಿ ಎದುರಿಗೆ ಯಾವನೂ ಬಂದು ಹಾಯುದಿಲ್ಲ. ಅವು ಬೇರೆ ಬೇರೆ. ಈ ಉದಾಹರಣೆಗೆ ನಿನ್ನೆ ಜಾತ್ರೆ ಇತ್ತು, ಒಂದು ಏನೋ ನಡೆದಿದ್ದ ಕಾರ್ಯಕ್ರಮ, ಅಲ್ಲಿ ಕಂಡಾಪಟ್ಟಿ ಗದ್ದಲಿರ್ತೈತಿ, ಅಲ್ಲಿ ನಂದು ನಿಂದ ನಂದು ನಿಂದ ಇರ್ತೈತಿ. ಆದ್ರೆ ಇಲ್ಲಿ ಹಂಗಲ್ಲ. ಇಲ್ಲಿ ಏನಿರ್ತದೆ ಅಂದ್ರೆ ನಮಗೆ ಯಾರೂ ಎದುರಾಳಿಗರಂಗಿಲ್ಲ, ಯಾರೂ ಇರಂಗಿಲ್ಲ, ಆನಂದದಿಂದ ಹೋಗ್ತಕ್ಕಂಥದ್ದು ಈ ಒಂದು ವ್ಯವಸ್ಥೆ ಇರ್ತೈತಿ. ಅದಕ್ಕೆ ಪೂಜ್ಯರ ನೇತೃತ್ವದಲ್ಲಿ ಈ ಬರ್ತಕ್ಕಂಥ 30 ದಿವಸಗಳ ಒಂದು ಈ ಶ್ರಾವಣ ಮಾಸದಲ್ಲಿ ನಾವೆಲ್ಲ ಅವರ ಸಾನ್ನಿಧ್ಯದಲ್ಲಿ ನಮ್ಮ ಮನಸ್ಸನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಕಲಿಬೇಕು. ಈ ಕರ್ತೃ ಕಾಯಕವಿಲ್ಲದವರು ಭಕ್ತರಲ್ಲ, ನಾವ್ಯಾರೂ ಭಕ್ತರಲ್ಲ, ಇದು ಸ್ಪಷ್ಟವಾಗಿ ಹೇಳುವುದು. ಕರ್ತೃ ಕಾಯಕವಿಲ್ಲದವರು ಭಕ್ತರಲ್ಲ ಅಂದ್ರೆ ಕಾಯಕ ಅಂದ್ರೇನು? ಸತ್ಯ ಶುದ್ಧವಲ್ಲದದು ಕಾಯಕವಲ್ಲ. ಯಾರು ಸತ್ಯ ಶುದ್ಧ ಕಾಯಕವನ್ನು ಯಾರು ಮಾಡ್ತೇವೆ? ಯಾರೂ ಮಾಡಂಗಿಲ್ಲ. ಸುಮ್ಮನೆ ಇಲ್ಲಿ ಡಾಂಬಾಚಾರ ಡೊಂಗಾಚಾರ ಒಮ್ಮೆ ಮನಸ್ತಿರ್ತದೆ, ಯಾಕರೆ ಬರ್ತೇವಪ್ಪ ಇಲ್ಲಿ ನಾವು ನಾಟಕ ಮಾಡೋರ್ಗತಿ ಅಂತೇಳಿ ಅಂದು ಸುಮ್ಮನೆ ಹೋಗಿದ್ದೀರೇನ್ರಿ ಪೂಜೆಗೆ ಅಂತೇಳಿ ಹತ್ತಾರ ಹತ್ರ ಸುಮ್ಮ ಬಂದಂಗೆ ಮತ್ತೆ ಹೇಗಿದ್ದು ಎಲ್ಲ ನಾಟಕ ಕಂಪ್ನಿ. ಮೊನ್ನೆ ಒಂದು ಊರಿಗೆ ಹೋಗಿದ್ದೆ, ಅಲ್ಲಿ ಒಂದು ಕಾರ್ಡ ಎಲ್ಲ ಹೆಸರು ಬರ್ದಾರ. ಅದು ಅವ ಒಬ್ಬನ ಯಾವನೋ ಇವನ ಹೆಸರು ಸರ್ ಕೆಳಗೆ ಬರೆದು ಬಿಟ್ಟಾರ, ಪೂರಾ ಕೆಳಗೆ ಕಾರ್ಡ್ನ್ಯಾಗ ಕೆಳಗೆ. ದುಮ್ಸೇನ್ ಜಗಳದ ಕಾರ್ಯಕ್ರಮನೇ ಎಲ್ಲೆಲ್ಲಿ ಕರೆಯವಲ್ರಿ, ನಾ ಒಂದು ಕಡೆ ಕುಂದ್ರಿಸಿಬಿಟ್ಟಾರ ಗೌಡ್ರ ಮನ್ಯಾಗ ನನ್ನ. ಯಾಕತ್ತೀನಿ ಅದು ಕಾರ್ಡನ್ಯಾಗ ಕೆಳಗೆ ಹೆಸರು ಹಾಕಿಬಿಟ್ಟಾರ, ಅವ ಎಲ್ಲಾರನ್ನೂ ಮಗ ಹೊತ್ಕೊಂಡು ನಿಂತು ಬಿಟ್ಟಾನ. ಮನುಷ್ಯ ಹೆಸರಿಗೆ ಭಾಳ ಮಹತ್ವವನ್ನು ಪಡ್ತೈತಿ. ಈ ಯಾವುದೋ ಒಂದು ಕಾರ್ಯಕ್ರಮ ನೋಡ್ರಿ, ನನ್ನ ಹೆಸರು ಹಿಂಗೆ ಒದರಿದ ಕೂಡಲೇ ಅದು ಏನು ಇಟ್ಟು ಅಗಲಾಕಿ ಕೂತು ಬಿಡ್ತದೆ ಮನುಷ್ಯ. ಅದಕ್ಕೆ ಇದನ್ನೆಲ್ಲನೂ ಕಳೀತಕ್ಕಂಥ ಕೆಲಸವನ್ನು ಯಾರು ಮಾಡ್ತಾರಂದ್ರೆ ಪೂಜ್ಯ ಅಪ್ಪಗಳ ಒಂದು ಈ ನೇತೃತ್ವದಲ್ಲಿ. ಯಾವ ಕಿಂಕರಕ್ಕನ, ಯಾವ ಸಣ್ಣವಕ್ಕನ, ಅವ ಶಂಕರಕ್ಕನ ಅಂತೇಳಿ. ಅದಕ್ಕೆ ಈ ಪೂಜ್ಯರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಅದೇನೇ ಇರಲಿ, ಇಲ್ಲಿ ಯಾಕೆ ಬರ್ತೀವಿ, ಏನಾರು ನಾಟಕ ಮಾಡಲಿ ಏನಾರು ಮಾಡಲಿ, ಒಟ್ಟು ಈ ಕಡೆ ಹೊಂಟೆ ಒಂದು ಏನೋ ನಡೆದದ, ನಾಟಕರೇ ಮಾಡಲಿ ಏನಾರ ಮಾಡಲಿ, ಒಟ್ಟು ಒಂದು ಈ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಬಂದೇವಿ. ಅದಕ್ಕೆ ಈ ಏನು ಒಳಗಿರ್ತಕ್ಕಂಥದ್ದನ್ನು ಕಳ್ಕೊಳ್ಳೋದೆ ನಾ ಭಾಳ ಕಡೆ ಹೇಳ್ತಿರ್ತೀನಿ. ಏನಪ್ಪ ಅಂತಂದ್ರೆ ಇದು ಸತ್ಸಂಗ ಅಂದ್ರೆ ನಮ್ಮ ಕಪಾಳಿಗೆ ನೀವು ಹೊಡಿದು, ನಿಮ್ಮ ಕಪಾಳಿಗೆ ನಾವು ಹೊಡಿದು.
ಸತ್ಸಂಗ ಅಂದ್ರೆ ಹೆಂಗಂದ್ರೆ, ಈ ಒಂದು ಆಕಳಿಗೆ ಉಣ್ಣೆ ಹೆತ್ತಿರ್ತಾವೆ, ಉಣ್ಣೆ ಹೆತ್ತಿರ್ತಾವಿಲ್ಲ, ಆ ಉಣ್ಣೆ ಯಾವಾಗ ಬಿಡ್ತಾವೆ ಹೇಳ್ರಿ? ಆಕಳು ಸತ್ತಾಗ್ಬಿಡ್ಬೇಕು, ನಾವೆಲ್ಲ ಸಾಯ್ಬೇಕು. ಆ ಉಣ್ಣೆ ಅನ್ನತಕ್ಕಂಥದ್ದು ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳು ಏನದಾವು ಅವೆಲ್ಲ ಹೋಗ್ಬೇಕು. ಮತ್ತು ಏನೇನು ಅದಾವು ಎಲ್ಲ ಹೋಗ್ಬೇಕು. ಆವಾಗ ಇದು ಶುದ್ಧ ಆಕೈತಿ ಶರೀರ. ನಾವು ಹೇಳ್ತೇವೆ, ನಾವು ಇಲ್ಲಿ ಹೇಳ್ತೇವೆ, ಹೇಳಾಗ ಅವ ಬಸವಣ್ಣನೇ ಹೇಳ್ಯಾನ, ಎನ್ನ ನುಡಿಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೆ ಶುದ್ಧವಿಲ್ಲ ನೋಡೆಯ, ನುಡಿಗೆ ತಕ್ಕ ನಡೆದುಕೊಂಡರೆ ಕೂಡಲ ಸಂಗಮ ದೇವ ಒಳಗಿರ್ಪಣೆಯ. ನಾ ಇಟ್ಟೆಲ್ಲ ಹೇಳ್ತೀನಿ ಅಂದ್ರೆ ನಾನು ನಾಟಕ ಮಾಡ್ತಿರ್ತೀನಿ. ಬಾ ಇಲ್ಲಿ ಕೂತೆ ಭಾರಿ ಮಾತಾಡಿದ್ರು ಭಾರಿ ಮಾತಾಡಿದ್ರು, ಒಳಗೆ ಸುದ್ದಿ ಇರಂಗಿಲ್ಲ. ಆದರೂ ಏನೋ ಹೇಳ್ತಿರ್ತೀವಿ, ಆ ಪ್ರಯತ್ನದೊಳಗೆ ನಾವು ಹೊಕ್ಕಿರ್ತೀವಿ. ಒಂದು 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 ಇದು ಸಹಿತ ಇರಂಗಿಲ್ಲ ನನ್ನದು. ಅದಕ್ಕೆ ಭಕ್ತಿ ಎಂಬುದು ಮಾಡಬಾರದು ಕರಗಸ ಇದ್ದಂತೆ ಹೇಳ್ತಾರೆ. ಭಕ್ತಿ ಮಾಡಕ್ಕೆ ಹೋಗಬಾರ್ದು ಅಂತ ಹೇಳ್ತಾರೆ ಬಸವಣ್ಣವರು. ಹಿಂಗೂ ಕೊಯ್ತದ, ಅದು ಹಿಂಗೂ ಕೊಯ್ತದ. ಆದರೂ ಇರಲಿ, ಕೊಯ್ದ್ರೆ ಕೊಯ್ಯಲ್ಯಾಕೆ ನಾವು ಭಕ್ತಿ ಮಾಡೋಣ, ನಮ್ಮ ಮನಸ್ಸನ್ನು ಶುದ್ಧ ಕಟ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂಥೇಳಿ ತಮ್ಮೆಲ್ಲರಿಗೆ ವಂದಿಸಿ, ಪೂಜ್ಯರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣ ಶರಣ.